Adbhut Nadige ನ್ಯೂಸಿಗೆ ಸ್ವಾಗತ. ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ಕಲಾಭವನದಲ್ಲಿ ದಲಿತ ವಿಮೋಚನಾ ಸೇನೆ ಆಯೋಜಿಸಿದ ನವಂಬರ್ 26ರ ಸಂವಿಧಾನ ಅರ್ಪಣಾ ದಿನಾಚರಣೆ ಹಾಗೂ ಜಿಲ್ಲಾ ಸಮಾವೇಶವನ್ನು ನೆರವೇರಿಸಲಾಯಿತು. ಡಾಕ್ಟರ್ BR Ambedkar ಅವರ ಭಾವಚಿತ್ರ ಹಾಗೂ ಎರಡನೇ ಅಂಬೇಡ್ಕರ್ ಎಂದೇ ಹೆಸರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಮಾ ಮುನಿರಾಜ್ ಮಾತನಾಡಿ, ದೇಶಕ್ಕೆ ಸ್ವತಂತ್ರ ಬರೋದಕ್ಕಿಂತ ಪೂರ್ವದಲ್ಲಿ ಮನುವಾದಿಗಳು ಸೇರಿದಂತೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಶೋಷಣೆಗೆ ಒಳಗಾದ ಹತ್ತು ಹಲವಾರು ಸಮಾಜವನ್ನು ದೇಶಕ್ಕೆ ಸ್ವತಂತ್ರ ಬಂದ ನಂತರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಡಾಕ್ಟರ್ BR Ambedkar ಅವರು ಬೃಹತ್ ಸಂವಿಧಾನವನ್ನು ಕಲ್ಪಿಸುವುದರ ಮೂಲಕ ಶೋಷಿತ ಜನಾಂಗದವರ ಬದುಕಿಗೆ ದಾರಿದೀಪವಾಗಿ ಜೀವಾಳವಾಗಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಎಸ್ ದುರ್ಗಪ್ಪ ಮಾತನಾಡಿ, ಜಿಲ್ಲಾ ಸಮಾವೇಶಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದುವುದರ ಮೂಲಕ ಪ್ರಮಾಣವಚನ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದ್ಯಾಮಣ್ಣ ಪೂಜಾರ್, ವಿಭಾಗೀಯ ಅಧ್ಯಕ್ಷ ರೇಣುಕಮ್ಮ, ರಾಜ್ಯ ಪದಾಧಿಕಾರಿಗಳಾದ ಕೆ ಕಾವ್ಯ, ದಯಾನಂದ, ಸುಂದರ್ರಾಜ್, ಎಂ ರಾಜ್, ರಾಜ್ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಉಲ್ಗಪ್ಪ ಟೀಪುಡಿ, ಜಿಲ್ಲಾ ಉಪಾಧ್ಯಕ್ಷ ಮಂಜು ಐಹೊಳೆ ಸೇರಿದಂತೆ ರಾಯಚೂರು ಮತ್ತು ಗದಗ ಜಿಲ್ಲೆ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಸೇನೆಯ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಂವಿಧಾನವನ್ನ ಎತ್ಕೊಂಡು ನಾವು ನಿರಂತರವಾಗಿ ಕೆಲಸ ಮಾಡಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರನ ಶಾಲಾ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಕೂಡ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ಸಂವಿಧಾನೋತ್ಸವ ಆಗಬೇಕು, ಗಣರಾಜ್ಯೋತ್ಸವ ಅಲ್ಲ. ಜನವರಿ 26 ಸಂವಿಧಾನೋತ್ಸವ ಆಗಬೇಕು. ಈ ಸಂವಿಧಾನೋತ್ಸವ ಬಿಡ್ತಾ ಇಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಕ್ರೆಡಿಟ್ ಹೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಬ್ಬ ತಳ ಸಮುದಾಯದವರು, ಅವ್ರಿಗೆಲ್ಲ ಅದರ ಕ್ರೆಡಿಟ್ ಅಂದ್ರೆ ಕೊಡುಗೆ ಅವ್ರಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಮನುವಾದಿಗಳು ಅದನ್ನ ಇವತ್ತವರೆಗೂ ಮರೆಮಾಚಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಾವು ದಲಿತ ವಿಮೋಚನ ಸೇನೆಯವರು ಪ್ರತಿ ಸಾರಿ ಕೇಂದ್ರ ಸರ್ಕಾರದ ಪತ್ರಗಳನ್ನು ಬರೆದು, ರಾಜ್ಯ ಸರ್ಕಾರಗಳ ಪತ್ರವನ್ನು ಬರೆದು, ಮಾನ್ಯ ಈಗಿರ್ತಕ್ಕಂಥ ಪ್ರಧಾನಿಯವರು ನರೇಂದ್ರ ಮೋದಿ ಅವರು, ಯಾಕಂದ್ರೆ ಅವರೊಬ್ಬ ಹಿಂದುಳಿದ ವರ್ಗದವರು, ಅವ್ರಿಗೆ ಗೊತ್ತಿದೆ. ಅವ್ರ ಕೊನೆಗೆ ಕಳೆದ ವರ್ಷ ಆಚೆ ವರ್ಷದಲ್ಲಿ ನವೆಂಬರ್ 26 ಸಂವಿಧಾನ ಸಂಕಲ್ಪ ದಿನ ಅಂತ ಮಾಡಿ, ಏಕಲವ್ಯ ಅಂತವರಿಗೆ ಸ್ಥಾನಮಾನ ಇಲ್ಲ, ಶಂಭುಕನಿಗೆ ಸ್ಥಾನಮಾನ ಇಲ್ಲ, ಇವರೆಲ್ಲ ಚರಿತ್ರೆಯಲ್ಲೇ ಕಳೆದೋಗಿರ್ತಕ್ಕಂಥವ್ರು ಶೂದ್ರರು. ಅಂದ್ರೆ ಏನ್ ತೋರಿಸ್ತಾರೆ ಅಂದ್ರೆ, ಇವತ್ತು ನಾವು ಇಷ್ಟೆಲ್ಲ ವಿದ್ಯಾವಂತರು ಬುದ್ಧಿವಂತರಾಗಿದ್ದು ಎಲ್ಲಿಂದ? ಈ ದೇಶದ ಸಂವಿಧಾನದಿಂದ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಬರ್ಕೊಟ್ಟಂತ ಸಂವಿಧಾನದಿಂದ ನಾವೆಲ್ಲ ಪ್ರಜ್ಞಾವಂತರು, ವಿದ್ಯಾವಂತರಾಗಿದ್ದೀವಿ. ಯಾಕೆ ಇಷ್ಟಿಂದ ವೇದ ಆಗಿರ್ಬೋದು, ಉಪನಿಷತ್ ಆಗಿರ್ಬೋದು, ಮನುಸ್ಮೃತಿ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ನಮ್ಗೆ ಯಾಕೆ ಬೆಲೆ ನೆಲೆ ಕೊಡಲಿಲ್ಲ? ನಮ್ಮನ್ನ ಯಾಕೆ ಒಳಗಡೆ ಬಿಡಲಿಲ್ಲ? ನಮ್ಗೆ ಯಾಕೆ ವಿದ್ಯೆ ಕಲಿಸ್ಲಿಲ್ಲ? ನಮ್ಮನ್ನ ಯಾಕೆ ಮನುಷ್ಯರನ್ನಾಗಿ ಮಾಡಲಿಲ್ಲ? ಶಾಲಾ ಕಾಲೇಜುಗಳು ಒಳಗೆ ನಮ್ಮನ್ನ ಯಾಕೆ ಬಿಡಲಿಲ್ಲ? ವಿದ್ಯಾವಂತರನ್ನ ಯಾಕೆ ಬಿಡಲಿಲ್ಲ? ಇವೆಲ್ಲ ಕೂಡ ಏಕ ಪ್ರಶ್ನೆ ಉಳಿತದೆ. ಅಂದ್ರೆ ಮನುಸ್ಮೃತಿ ಅಂತಕ್ಕಂಥ ಒಂದು ಧರ್ಮದ ಒಂದು ಸಂಕೋಲೆಯಲ್ಲಿ ನಾವೆಲ್ಲ ಬದುಕಿದ್ವಿ. ಆ ಮನುಸ್ಮೃತಿ ಸಂಕೋಲೆಯಲ್ಲಿ ಏನಾಯ್ತು ಅಂದ್ರೆ ಹೆಣ್ಮಕ್ಳು ಕೂಡ ಸ್ಥಾನಮಾನ ಇಲ್ಲ, ವಿದ್ಯೆ ಕಲಿಯಂಗೆ ಇಲ್ಲ. ನೀವು ಚರಿತ್ರೆ ಕೇಳಿದ್ದೀರಾ, ಶೂದ್ರ ವಿದ್ಯೆ ಕಲಿತ್ರೆ ಕೇಳಿಸ್ಕೊಂಡ್ರೆ ಸೀಸಕಾಯಿ ಕಾಯಿಸಿ ಇದ್ದ ವ್ಯವಸ್ಥೆ ಒಳಗೆ ಹೆಣ್ಮಕ್ಳಂತೂ ಬೀದಿಗೆ ಬರಂಗಿಲ್ಲ. ಇವತ್ತು ಹೆಣ್ಮಕ್ಳು ಬಂದು ಇವತ್ತು ವೇದಿಕೆ ಮೇಲೆ ಕೂತ್ಕೊಂಡ್ರೆ ಸಮಾನತೆಯನ್ನು ಸಾರಿದೀವಿ. ಸಂವಿಧಾನ, ಈ ಸಂವಿಧಾನನ ನೋಡಿ, ದಲಿತರ ಮೇಲೆ ದೌರ್ಜನ್ಯ ಇರ್ಬೋದು, ಹಿಂದುಳಿದವರ ಮೇಲೆ ದೌರ್ಜನ್ಯ ಇರ್ಬೋದು, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಇರ್ಬೋದು. ಆ ಅತ್ಯಾಚಾರಗಳು, ದೌರ್ಜನ್ಯಗಳು ಇವತ್ತು ಬೆಳಕಿಗೆ ಬರ್ತಾವೆ, ಇವತ್ತು ಬೆಳಕಿಗೆ ಬರ್ತಾವೆ. ಅವತ್ತು ಬೆಳಕಿಗೆ ಬರ್ತಿರ್ಲಿಲ್ಲ, ಮಾಧ್ಯಮಗಳಿರ್ಲಿಲ್ಲ, ಬರವಣಿಗೆಗಳಿರ್ಲಿಲ್ಲ. ನೀನ್ ಏನ್ ಮಾಡಿದ್ರು ಒಬ್ಬ ಗೌಡ ಪಟೇಲ ಏನ್ ಮಾಡಿದ್ರೆ ಅದೇ ರೈಟು, ಶಾನ್ಭೋಗ ಏನ್ ಮಾಡಿದ್ರೆ ಅದೇ ರೈಟು ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಬದುಕಿದ್ದೀವಿ. ಇದು ನಾವು ಚರಿತ್ರೆಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ಚರಿತ್ರೆ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಈ ದೇಶದ ಸಂವಿಧಾನ, ಈ ನೆಲದ ಕಾನೂನು ಎಷ್ಟು ಭದ್ರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ಅಲ್ಲಿ ತನಕ ಇಡೀ ಊರಲ್ಲೇ ಸುಟ್ಟಾಕಿರ್ತಕ್ಕಂಥ ಇತಿಹಾಸ ಇದೆ. ನೀವು ಕಾರಂಚೇಡು ಹತ್ಯಾಕಾಂಡ ಕೇಳಿದ್ದೀರಾ, ಚೆಂಡೂರು ಹತ್ಯಾಕಾಂಡ ಕೇಳಿದ್ದೀರಾ, ಬೆಲ್ಜಿ ಅಂತ ಗ್ರಾಮದ ಅತ್ಯಾಚಾರ ಅಲ್ಲಿ ಇಡೀ ಸುಟ್ಟಾಕಿ ಅಂತ ಹೇಳಿದ್ರು. ಬಿಹಾರಲ್ಲಿ ಮಲ ತಿನ್ಸಿರಂತ ಕೇಳಿದ್ದೀರಾ, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡೋದು ಕೇಳಿದ್ದೀರಾ, ಮೂತ್ರ ಕುಡಿಸಿರಂತ ಕೇಳಿದ್ದೀರಾ, ಇವೆಲ್ಲ ನೋಡಿದ್ದೀರಿ. ಈ ಸಂವಿಧಾನದ ಕಾನೂನು ಅಷ್ಟು ಗೌರವವಾಗಿರ್ತಕ್ಕಂಥದ್ದು. ಭಾರತದ ಸಂವಿಧಾನ ಅಷ್ಟು ಭದ್ರವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಅಷ್ಟೊಂದು ಜ್ಞಾನ ಕೊಟ್ಟಿದ್ದಾರೆ. ಈ ಜ್ಞಾನನ ದುರುಪಯೋಗ ಪಡಿಸ್ಕೊಬೇಡಿ. ಎಲ್ರಿಗೂ ಹೇಳೋದು ಅಷ್ಟೇ, ಯಾವುದೇ ವರ್ಗದವರಾಗಿರಲಿ, ಸಂವಿಧಾನ ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು. ಆ ಸಂವಿಧಾನದ ಆಶಯಗಳಲ್ಲಿ ನಾವು ಎತ್ತಿಡಿಬೇಕು. ಸಂವಿಧಾನದ ಆಶಯಗಳನ್ನು ಎತ್ತಿಡಿದಾಗ ಮಾತ್ರ ನಮಗೆ ಒಂದು ಸ್ಥಾನಮಾನ ಸಿಗ್ತದೆ. ಬಂಧುಗಳೇ, ನಿಮಗೆ ಇವತ್ತು ಹಳ್ಳಿಗಳಲ್ಲಿ ಇರ್ತಕ್ಕಂಥ ನಮ್ಮ ರೈತರ ಮಕ್ಕಳಿರ್ಬೋದು, ಕೂಲಿ ಮಾಡೋ ಮಕ್ಕಳಿರ್ಬೋದು, ನಮ್ಮ ಕಾರ್ಮಿಕರಿರ್ಬೋದು, ಇವ್ರಿಗೆಲ್ಲರಿಗೂ ಸಮಾನತೆ ಬೇಕೇ ಬೇಕು. ನಾನು ಕಾರ್ಮಿಕ ಅಂದ ತಕ್ಷಣ ನಾನೇನು ಮೂಲೆ ಎಲ್ಲೋ ಒಂದು ಇದರಲ್ಲಿ ದುಡ್ಕೊಂಡು ತಿಂತೀನಿ, ಮಾಲೀಕ ಹತ್ರ ಕಾರ್ಮಿಕ ಕೆಳಗೆ ಅನ್ನೋ ಭಾವನೆ ಇಲ್ಲ. ಕಾರ್ಮಿಕರಲ್ಲೂ ಸಮಾನತೆ ಬರಬೇಕು, ಮಹಿಳೆಯರಿಗೆ ಸಮಾನತೆ ಕೊಡೋದು ಕಲಿಬೇಕು. ವಿದ್ಯಾವಂತರಾಗಿ ನಾವು ಮಹಿಳೆಯರನ್ನ ಗೌರವಿಸೋದು ಕಲಿಬೇಕು. ಮಹಿಳೆಯರ ಎಲ್ಲಿವರೆಗೂ ಗೌರವಿಸ್ತೀವೋ ಅವಾಗ ನಮ್ಮ ತಾಯಿಗೆ ನಾವು ಸ್ಥಾನಮಾನ ಕೊಟ್ಟಂಗೆ. ಅವ್ರು.
ಗೌರವತ್ವವನ್ನು ನಡೆಸ್ಕೊಬೇಕಾಗ್ತದೆ. ಗೌರವತ್ವ ನಡೆಸ್ಕೊಂಡಾಗ ಮಾತ್ರ ನಮ್ಮ ಹೆಣ್ಮಕ್ಳಿಗೆ ಸ್ಥಾನಮಾನ ನಾವು ಎತ್ತಿ ಹಿಡಿದಂಗಾಗ್ತದೆ. ಈ ಸಂವಿಧಾನದ ವಿಷಯಗಳನ್ನ ನಾವಿವತ್ತು ಎಲ್ಲ ಕಡೆ ಚರ್ಚೆಗಳು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು. ಮೊದಲನೇದಾಗಿ ನೀವು ಕೂಲಿ ಮಾಡ್ತಿರೋ ನಾಲಿ ಮಾಡ್ತಿರೋ ನಾವು ಕೇಳಲ್ಲ, ನಿಮ್ಮ ಮಕ್ಕಳನ್ನ ಸ್ಕೂಲ್ಗಳಿಗೆ ಕಳಿಸ್ರಿ, ಶಾಲೆಗಳಿಗೆ ಕಳಿಸ್ರಿ, ಮಕ್ಕಳನ್ನ ವಿದ್ಯಾವಂತರು ಮಾಡ್ರಿ. ನೀವೇನು ಆಸೆ ಕೊಡ್ಬೇಡ್ರಿ, ಮನೆ ಕಟ್ಕೊಡ್ಬೇಡ್ರಿ, ಜಮೀನು ಕೊಡ್ಬೇಡ್ರಿ, ಏನು ಕೊಡ್ಬೇಡ್ರಿ. ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಿದ್ರೆ ಅವರೇ ದುಡ್ಕೊಂತಾರೆ. ಬ್ರಿಟಿಷರು ಬರ್ತಾ ಹೋಗಿದ್ರೆ ಈ ದೇಶಕ್ಕೆ ಬ್ರಿಟಿಷರು ಬಂದಂತ ಮಾನ್ಯ ಸಾಧು ಸಾಧು ಸಂತರು ಹೇಳ್ತಾರೆ, ಸಾಧು ಬೆಳವಣಿಗೆ ಆಗಲಿ. ಈ ದೇಶಕ್ಕೆ ಬ್ರಿಟಿಷರು ಬರ್ತಾ ಹೋಗಿದ್ರೆ ಆರು ವಯನ ಮನೆಗೆ ಬೆಣ್ಣೆ ತಟ್ಟಬೇಕಾಗಿತ್ತು ಅಂತ ಹೇಳ್ತಾರೆ. ಸಗಣಿ ಸಗಣಿ ಬರ್ಬೇಕಾಯ್ತಂತ ಮಹಾನ್ ಕವಿ ಕುವೆಂಪು ಅವ್ರು ಹೇಳ್ತಾರೆ. ಅಂದ್ರೆ ಇದೆಲ್ಲ ಚರಿತ್ರೆಯಲ್ಲಿಲ್ವಾ? ಅವರು ಒಬ್ಬ ಶೂದ್ರ, ಒಕ್ಕಲಿಗ ಸಮಾಜದವ್ರು ಹೇಳ್ತಾರೆ ಈ ಮಾತು. ಒಕ್ಕಲಿಗ ಸಮಾಜದವ್ರು ಈ ಮಾತು ಹೇಳ್ತಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇನ್ನ ನಾವು ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥದ್ದು ದಲಿತ. 2000ವರೆಗೂ ಈ ದೇಶದಲ್ಲಿ ಸಂವಿಧಾನದ ವಿಚಾರ ಯಾರು ಮಾತಾಡ್ತಿರ್ಲಿಲ್ಲ. 2000ದವರೆಗೂ, 1900ರಿಂದ 2000 ಬಂತಲ್ಲ, 2000 ಬರೋವರೆಗೂ ಕೂಡ ಈ ಸಂವಿಧಾನ 1949ರಲ್ಲಿ ಅರ್ಪಣೆ ಆಯಿತು, 50ಕ್ಕೆ ಜಾರಿ ಬಂತು. ಜಾರಿ ಬಂದರೂ ಕೂಡ ಯಾರು ಕೂಡ ಸಂವಿಧಾನ ವಿಚಾರ ಮಾತಾಡ್ತಿಲ್ಲ. ನಿಮಗೆಲ್ಲ ಗೊತ್ತಿರಬೇಕು, ನೀವೆಲ್ಲ ಶಾಲಾ ಕಾಲೇಜಲ್ಲಿ ಓದಿರ್ತಕ್ಕಂಥವ್ರೆ. ಶಾಲಾ ಕಾಲೇಜಲ್ಲಿ ಓದೋರು ಗಣರಾಜ್ಯೋತ್ಸವ ಅಂತ ಕರಿತೀವಿ. ಈ ಗಣರಾಜ್ಯೋತ್ಸವ ಕರೆಯೋದ್ರ ಜೊತೆ ಗಾಂಧಿ ಭಾವಚಿತ್ರವನ್ನಿಟ್ಟು ಗಾಂಧಿನೇ ಸಂವಿಧಾನ ಕೊಟ್ಟು ಅಂತಕ್ಕಂಥ ಒಂದು ಮನಸ್ಥಿತಿಯನ್ನ ಇಡೀ ದೇಶದ ಉದ್ದಗಲಕ್ಕೂ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ದೇಶದ ಉದ್ದಗಲಕ್ಕೂ ಗಾಂಧಿಯವರೇ ಈ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಮನಸ್ಥಿತಿಯನ್ನ ನಿರ್ಮಾಣ ಮಾಡಿದಂಥ ಮನುವಾದಿಗಳು. ಈ ಮನುವಾದಿಗಳ ವಿಚಾರಗಳನ್ನ ಯಾವಾಗ ನಾವು ತಡಿಬೇಕು ಅಂತಕ್ಕಂಥ ನಮ್ಮ ಜನಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿಶೇಷವಾಗಿ ದಲಿತ ವಿಮೋಚನ ಸೇನೆಯನ್ನು ನಾವು ಪ್ರಾರಂಭ ಮಾಡಿದ ಮೇಲೆ ಈ ಸಂಘಟನೆ ಹಗಲಿರುಳು ಸಂವಿಧಾನದ ವಿಚಾರವನ್ನ ಎತ್ಕೊಂಡು ನಾವು ನಿರಂತರವಾಗಿ ಕೆಲಸ ಮಾಡಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರನ ಶಾಲಾ ತನಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಕೂಡ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಇವತ್ತು ಸಂವಿಧಾನೋತ್ಸವ ಆಗ್ಬೇಕು, ಗಣರಾಜ್ಯೋತ್ಸವ ಅಲ್ಲ. ಜನವರಿ 26 ಸಂವಿಧಾನೋತ್ಸವ ಆಗ್ಬೇಕು. ಈ ಸಂವಿಧಾನೋತ್ಸವ ಬಿಡ್ತಾ ಇಲ್ಲ. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಗೆ ಕ್ರೆಡಿಟ್ ಹೋಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಬ್ಬ ತಳ ಸಮುದಾಯದವರು, ಅವ್ರಿಗೆ ಎಲ್ಲ ಅದರ ಕ್ರೆಡಿಟ್ ಅಂದ್ರೆ ಕೊಡುಗೆ ಅವ್ರಿಗೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಮನುವಾದಿಗಳು ಅದನ್ನ ಇವತ್ತವರೆಗೂ ಮರೆಮಾಚಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ನಾವು ದಲಿತ ವಿಮೋಚನ ಸೇನೆಯವರು ಪ್ರತಿ ಸಾರಿ ಕೇಂದ್ರ ಸರ್ಕಾರದ ಪತ್ರಗಳನ್ನು ಬರೆದು, ರಾಜ್ಯ ಸರ್ಕಾರಗಳ ಪತ್ರವನ್ನು ಬರೆದು, ಮಾನ್ಯ ಈಗಿರ್ತಕ್ಕಂಥ ಪ್ರಧಾನಿಯವರು ನರೇಂದ್ರ ಮೋದಿ ಅವರು, ಯಾಕಂದ್ರೆ ಅವರು ಒಬ್ಬ ಹಿಂದುಳಿದ ವರ್ಗದವರು, ಅವ್ರಿಗೆ ಗೊತ್ತಿದೆ.
ಅವ್ರು ಕೊನೆಗೆ ಕಳೆದ ವರ್ಷ ಆಚೆ ವರ್ಷದಲ್ಲಿ ನವೆಂಬರ್ 26 ಸಂವಿಧಾನ ಸಂಕಲ್ಪ ದಿನ ಅಂತ ಮಾಡಿದ್ರು.
ವಿಮೋಚನೆ ಸೇನೆಯ ನನ್ನ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯದಿಂದ ಬಂದಂಥ ವಿವಿಧ ಜಿಲ್ಲೆಗಳಿಂದ ಬಂದಂಥ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸುತ್ತೇನೆ. ಹಾಗೂ ಸಮಯ ಬಹಳ ಟೈಮ್ ಆಗಿರೋದ್ರಿಂದ ಬೇರೆ ಬೇರೆ ಜಿಲ್ಲಾ ತುಂಬ ಎಲ್ಲ ನಮ್ಮ ದಲಿತ ಸಂಘಟನೆ, ನಮ್ಮ ದಲಿತ ವಿಮೋಚನೆ ಸಂಘಟನೆಯಿಂದ ಬಂದಿರೋದ್ರಿಂದ ಈ ಬಹಳ ಹಸುವಿನಿಂದ ಇದಾಗಿರೋದ್ರಿಂದ ಇಲ್ಲಿ ಮುಕ್ತಾಯಗೊಳಿಸ್ತೀವಿ ಅಂತ ನಾನೇ ಇದನ್ನ ಮುಕ್ತಾಯಗೊಳಿಸ್ತೇನೆ.
ಕೃಷ್ಣಪ್ಪನವರಿಗೆ, ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಜೈ ಸಂವಿಧಾನ ಅಂದ್ರೆ ಎಲ್ಲರೂ ಜೈ ಸಂವಿಧಾನ.